ನಮ್ಮ ಸಂಘದಲ್ಲಿ ಒಂಬತ್ತು ಜನ ಇದ್ದಾರೆ ಒಂಬತ್ತು ಜನ ಕೂಡ ಇವರು ಸಂಘದವರು ನಿಲ್ಸಿದ್ದಾರೆ ಯಾಕೆ ನಿಲ್ಸಿದ್ದಾರೆ ಅವರನ್ನ ಕೇಳೋಣ ಯಾಕೆ ಅವರು ಒಂದು ತಿಂಗಳಿಗೆ ನಮ್ಗೆ ಅಸ್ಲಿಗೆ ಖಾಲಿ ಒಂಬತ್ತು ಜನಿಗೆ ಒಂಬತ್ತು ಸಾವಿರ ಮಾತ್ರ ಹಾಕ್ತಾರೆ ಮತ್ತು ಉಳಿದು ನಲವತ್ತೆರಡು ಸಾವಿರ ಕೇಳಿದ್ನ ಬಡ್ಡಿಗೆ ಹಾಕ್ತಾರೆ ನಮ್ಮ ಸಂಘದಲ್ಲಿ ಒಬ್ಬ ಡೆತ್ ಆಗಿ ನಾಲ್ಕು ಇಲ್ಲಿ ತನಕ ಹಣ ಸಿಗ್ಲಿಲ್ಲ ಕೇಳಿದ್ದಾರೆ ಅದು ಕಂಪನಿಯಿಂದ ಪ್ರಾಬ್ಲಮ್ ಅವ್ರ ಹೆಣ ಕಣ್ಕ ಬಂದು ಹದಿನೈದು ಕಂತು ಕಟ್ಸ್ಕೊಂಡಿದ್ದಾರೆ ಒಂದ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಇದು ಆಟೋಮೆಟಿಕ್ ಆಗಿ ಅವರೇ ಕ್ಲೈಮ್ ಮಾಡ್ಕೊಂಡಿದ್ದಾರೆ ಎಷ್ಟು ಮಾಡ್ಕೊಂಡಿರ್ಬಹುದು ಐದ್ ಲಕ್ಷ ಮಾಡ್ಕೊಂಡಿರ್ಬೋದು ಹತ್ತು ಮಾಡ್ಕೊಂಡಿರ್ಬೋದು ನಮ್ಗೆ ದಾಖಲತೆ ಇಲ್ಲ ನಿಮ್ಮ ಸಂಘದಲ್ಲಿ ಎಷ್ಟು ಲಕ್ಷ ಲೋನ್ ಇದೆ ಹದಿನಾರು ಲಕ್ಷದ ಮೂವತ್ತೊಂದ್ ಸಾವಿರ ಎಲ್ಲಾರ್ದು ಸರಿ ಸರಿ ಒಂಬತ್ತು ಜನ ಮೊನ್ನೆ ಕಳೆದ ಏಪ್ರಿಲ್ ಎಂಟನೇ ತಾರೀಕಿಗೆ ಲಾಭಾಂಶ ಕೊಡ್ತೀವಿ ಅಂತ ಹೇಳಿದಾರೆ ಈಗ ನವೆಂಬರ್ ಮುಂದೂಡಲಾಗಿದೆ ಅವರಿಗೆ ಬೇಕಾ ಬಿಟ್ಟು ಹೆಂಗ ಬೇಕು ನೀವು ಒಂದು ದಿವಸ ಆದ್ರೂ ನಿಮ್ಮ ನೀವು ಕಲೆಕ್ಷನ್ ಹೋದಾಗ ಇವತ್ತು ಸರ್ವರ್ ಸರಿ ಇಲ್ಲ ಇವತ್ತು ಬೇಡ ನಾಳೆ ಬನ್ನಿ ಅಂತ ಇಲ್ಲ ಯಾಕೆ ಅದು ಅವಾಗ ಸರ್ ಸರ್ವರ್ ಸರಿ ಇರ್ತದೆ ಎದುರುಗಡೆ ಸೊಸೈಟಿ ಈಚಿಗೆ ಅದರ ಆಫೀಸ್ ಅಲ್ಲಿ ಹೆ ಸರ್ವರ್ ಇಲ್ಲ ಅಂತ ಹೇಳದ್ದು ಬರ್ಲಿಲ್ಲ ಅಲ್ಲ ಬರಲ್ಲ ಬರ್ಲ ಹಾಕಿ ಮಾತ್ರ ಸರ್ವರ್ ಇಲ್ಲ ಅಂತ ಹೇಳಿ ಒಂದಿನ ಮುಂದೂಡ ಒಂಬತ್ತು ಜನಿಗೆ ಒಂದು ಸದಸ್ಯನಿಗೂ ಮೆಸೇಜ್ ಬರಲ್ಲ ಬರಲ್ಲ ಬರ್ಬೇಕಲ್ಲ ಇಮಿಡಿಯೇಟ್ ಆಗಿ ಬರ್ಬೇಕಲ್ಲ ದುಡ್ಡು ಕಟ್ಟಿದ ಒಳ್ಳೆ ಇಲ್ಲಿ ನಿಲ್ಸಿದವರು ಇವರು ಮೊದಲನೇದಾಗಿ ಪ್ರಶ್ನೆ ಮಾಡಿದ್ದು ಇವರು ಈಗ ಇವ್ರಿಗೆ ಇವ್ರಿಗೆ ಪರಿಚಯನೇ ಇಲ್ಲ ಇದು ಒಂದೇ ಊರು ಆಗಿದ್ರು ಕೂಡ ಇವರು ಕೂಡ ಸಂಘದ ಹಣವನ್ನು ಇದು ಎಲ್ಲ ಎಲ್ಲ ಸಂಘ ಎಲ್ಲರು ನಿಲ್ಸಿದಾರಲ್ಲ ನಿಮ್ಮ ಸಂಘದವರು ಒಂಬತ್ತು ಜನ ಕೂಡ ಇವರು ಸಂಘದವರು ನಿಲ್ಲಿಸಿದ್ದಾರೆ ಯಾಕೆ ಯಾಕೆ ನೀವು ಜನ ಕೂಡ ನಮ್ಮ ಸಂಘದಲ್ಲಿ ಮತ್ತು ಮೈಕ್ರೋ ಬಜೆಟ್ ಎರಡು ಆಡ್ ಮಾಡಿದ್ದಾರೆ ಒಂದೊಂದು ಜನಕ್ಕೆ ಮೂರು ಲಕ್ಷ ಲೋನ್ ತೆಗೆದು ಅದಕ್ಕೆ ಪಿ ಆರ್ ಕೆ ಮತ್ತು ಮೈಕ್ರೋ ಬಜೆಟ್ ಎರಡು ಆಡ್ ಮಾಡಿ ಪಿ ಆರ್ ಕೆ ನಮ್ಮಲ್ಲಿಂದ ಬಡ್ಡಿ ಸಮೇತ ತಗೊಳ್ತಾರೆ ಪಿ ಆರ್ ಕೆ ಸ್ವಂತ ಅವರೇ ಆಡ್ ಮಾಡ್ಕೊಂಡು ಅದಕ್ಕೆ ಇಂಟ್ರೆಸ್ಟ್ ಆಗ್ತಿದ್ದಾರೆ ಅದಕ್ಕೂ ಕೂಡ ಬಡ್ಡಿ ಆಗ್ತದೆ ಬಡ್ಡಿ ಆಗ್ತಿದ್ದಾರೆ ನಾವು ವಾರಕ್ಕೆ ಎರಡ್ ಸಾವಿರ ಅಮೌಂಟ್ ಕಟ್ಟಿದ್ದಾರೆ ವಾರಕ್ಕೆ ಎರಡ್ ಸಾವಿರ ಎಷ್ಟು ಎರಡು ವಾರಕ್ಕೆ ಒಂಬತ್ತು ಜನ ಹದಿಮೂರು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ ವಾರದ ಕಂತು ಕಟ್ತೇವೆ ಎಲ್ಲರೂ ಒಮ್ಮೆ ಒಂದು ತಿಂಗಳಿಗೆ ಐವತ್ತೆರಡು ಸಾವಿರದ ನೂರ ಎಪ್ಪತ್ತು ರೂಪಾಯಿ ಕಟ್ಟಿದ್ದಾರೆ ಅವರು ಒಂದು ತಿಂಗಳಿಗೆ ನಮ್ಗೆ ಅಸ್ಲಿಗೆ ಖಾಲಿ ಒಂಬತ್ತು ಜನಿಗೆ ಒಂಬತ್ತು ಸಾವಿರ ಮಾತ್ರ ಹಾಕ್ತಾರೆ ಮತ್ತು ಉಳಿದು ನಲವತ್ತೆರಡು ಸಾವಿರ ಕೇಳನ್ನ ಬಡ್ಡಿಗೆ ಹಾಕ್ತಾರೆ

ಪಿ ಆರ್ ಕೆ ಒಬ್ಬರೊಬ್ಬರಿಗೆ ಒಂದೊಂದ್ ತರ ಮೂರ್ ಲಕ್ಷ ಲೋನ್ ಒಬ್ರಿಗಿದ್ರೆ ಅವರಿಗೆ ಹನ್ನೆರಡು ಸಾವಿರ ಮತ್ತೊಬ್ಬರಿಗೆ ಹದ್ಮೂರ್ ಸಾವಿರ ಮತ್ತೊಬ್ಬರಿಗೆ ಆರ್ ಸಾವಿರ ಮತ್ತೊಬ್ಬರಿಗೆ ಎಂಟು ಸಾವಿರ ಒಂದ್ ಲಕ್ಷ ಲೋನ್ ತೆಗ್ದವರಿಗೆ ಮೂರ್ ಸಾವಿರ ಪಿ ಆರ್ ಕೆ ಅವ್ರ ಪಾಡಿಗೆ ಅವ್ರು ಆಡ್ ಮಾಡ್ತೇ ಹೋಗುದು ಇಷ್ಟ ಬಂದಾಗ ಇಷ್ಟ ಬಂದಾಗ ನಮ್ಮ ಹತ್ರ ಕೇಳುದಿಲ್ಲ ಏನೂ ಇಲ್ಲ ಕೇಳಿದ್ರೆ ಅದು ನಿಮ್ಗೆ ಅಂತಾರೆ ನಮ್ಮ ಸಂಘದಲ್ಲಿ ಒಬ್ಬ ಡೆತ್ ಆಗಿ ಇಲ್ಲಿ ತನಕ ಹಣ ಸಿಗ್ಲಿಲ್ಲ ಕೇಳಿದ್ದಾರೆ ಅದು ಕಂಪನಿಯಿಂದ ಪ್ರಾಬ್ಲಮ್ ಮೈಕ್ರೋ ಬಜೆಟ್ ಕಂಪನಿಯಿಂದ ಪ್ರಾಬ್ಲಮ್ ನಮಗೆ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ ಅದಕ್ಕಿಂತ ನಾವು ಒಂದ್ ತಿಂಗಳಿಂದ ಕಟ್ಟೋದಿಲ್ಲ ವಸೂಲು ಮಾಡುವಾಗ ನಿಮ್ಗೆ ಸಮಸ್ಯೆ ಬರ್ಲಿಲ್ಲ ಇಲ್ಲ ಕೊಡುವಾಗ ಸಮಸ್ಯೆ ಬರ್ತಾ ಇದೆ ಅವರಿಗೆ ಹ ನಾವ್ ಅದಕ್ಕೆ ಈಗ ನಮ್ಗೆ ಬ್ಯಾಂಕ್ ಇಂದ ಪಾಸ್ ಪುಸ್ತಕ ನಮ್ಮ ಅಕೌಂಟ್ ಕೊಟ್ಟಿದಾರೆ ಮಾತ್ರ ನಾವು ಪುನಃ ಕಟ್ತೇವೆ ಇಲ್ಲ ಅಂದ್ರೆ ನಾವು ಕಟ್ಟುದಿಲ್ಲ ಈಗ ಅವರು ತೀರ್ಕೊಂಡು ಎಷ್ಟು ಸಮಯ ಆಯ್ತು ನಾಲ್ಕ್ ತಿಂಗಳಾಗಿದೆ ಮೇ ಒಂದಕ್ಕೆ ನಾಲ್ಕ್ ತಿಂಗಳಾಗಿದೆ ಈಗಲೂ ಕಟ್ತಾ ಇದಾರ ಅವ್ರು ಹದಿನೈದು ಅವ್ರ ಹೆಂಡತಿ ಹತ್ರ ಹದಿನೈದು ಕಂತು ಕಟ್ಸ್ಕೊಂಡಿದ್ದಾರೆ ಹದಿನೈದು ಕಂತು ಕಂತು ಸಾವಿರದ ಏಳ್ನೂರ ಐವತ್ ರೂಪಾಯಿನ ಹದಿನೈದು ಕಂತು ಅವ್ರ ಹೆಂಡತಿ ಹತ್ರ ಅವ್ರ ಹೆಣನ ಕಂಡ್ಕೊಂಡ್ ಬಂದಿದ್ದಾರೆ ಅವ್ರ ಹೆಣ ಕಣ್ಕ ಬಂದು ಹದಿನೈದು ಕಂತು ಕಟ್ಸ್ ಒಂದ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಕಂತು ಡೆತ್ ಆದ್ರೆ ಸಾಲ ಮನ್ನಾ ಜೀವ ರಕ್ಷ ಅಂತ ಗೊತ್ತಿಲ್ಲ ಜೀವ ರಕ್ಷ ಕವಚ ಇಲ್ಲ ನಾಲ್ಕು ತಿಂಗಳಿಂದ ಜೀವ ರಕ್ಷ ಕವಚ ಅವರಿಗೆ ಮೀಟಿಂಗ್ ಆದ ತಕ್ಷಣ ಒಂದು ಲಕ್ಷ ಹಾಕಿದ್ದಾರೆ ಒಂದು ಮೈಕ್ರೋ ಬಜೆಟ್ ಕ್ಲೈಮ್ ಮಾಡಿದ್ದಾರೆ ಒಂದು ಲಕ್ಷ ನೀವು ಎಲ್ಲರೂ ಸೇರಿ ಕಟ್ಟುದಿಲ್ಲ ಅಂತ ತೀರ್ಮಾನ ಮಾಡಿದ್ಮೇಲೆ ಎರಡನೇ ವಾರಕ್ಕೆ ಸ್ಟಾಪ್ ಮಾಡಿ ಎರಡನೇ ವಾರಕ್ಕೆ ಒಂದು ಕಂತಿಂದ ಹಾಕಿದ್ದಾರೆ ಇನ್ನೊಂದು ಕಂತಿಂದ ಯಾವತ್ತಂತ ಗೊತ್ತಿಲ್ಲ ಅಂದ್ರೆ ಬಿಸಿ ಮುಟ್ಟಿಸಿದ್ರೆ ಮಾತ್ರ ದೊಡ್ಡವರೆಗೆ ಬರ್ತದೆ ನಾವು ಕಟ್ಟಿ ಮಾಡಿದ ತಕ್ಷಣವೇ ಎರಡನೇ

ಎರಡ್ ಇಪ್ಪತ್ತ್ ಮೂರು ಎಂಟು ಒಂದನೇ ತಾರೀಕಿಗೆ ಪಿ ಆರ್ ಕೆ ನಂಗೆ ಆಡ್ ಮಾಡಿದ್ದಾರೆ ಅದೇ ದಿವಸ ನಾ ಲೋನ್ ಎಂಟ್ರಿ ಅದು ಅದೇ ದಿವಸ ಪಿ ಆರ್ ಕೆ ಎಂಟ್ರಿ ಎರಡ್ ಸಾವಿರದ ಲೋನ್ ತೆಗೆದಕ್ಕೆ ಅದಕ್ಕೆ ಪಿ ಆರ್ ಕೆ ಎಂಟ್ರಿ ಇಲ್ಲ ಇದೀಗ ದಿವಾಳಿ ಆಗ್ತಾ ಬರುತ್ತಿದ್ದು ಎರಡ್ ಸಾವಿರದ ಇಪ್ಪತ್ ಮೂರನೇ ಇಶ್ವಿಂದ ಪಿ ಆರ್ ಕೆ ಆಡ್ ಅದರಿಂದ ಹಿಂದೆ ಸಾಲ ತೆಗೆದವರಿಗೆ ಪಿ ಆರ್ ಕೆ ಯಾವ ಕಾರಣಕ್ಕೂ ಎಂಟ್ರಿ ಇಲ್ಲ ನೋಡಿ ಒಂದು ವರ್ಷದ ಹಿಂದೆ ಒಂದು ವರ್ಷ ಅಲ್ಲ ಒಂದು ಆರು ತಿಂಗಳ ಮುಂಚೆ ಎಲ್ ಐ ಸಿ ಪಿ ಆರ್ ಕೆ ಅಂತ ಅಲ್ಲಿ ಬರೀತಾ ಇದ್ರು ಎಲ್ ಐ ಸಿ ಸುಮ್ನೆ ಸುಮ್ನೆ ಈಗ ಏನ್ ಮಾಡಿದ್ದಾರೆ ಎಲ್ಲರೂ ಪ್ರಶ್ನೆ ಮಾಡುವಾಗ ಈಗ ಎಸ್ ಬಿ ಐ ಪಿ ಆರ್ ಕೆ ಅಂತ ಬರ್ದಿತ ಇದ್ದಾರೆ ಅಂದ್ರೆ ಈಗ ಎಸ್ ಬಿ ಐ ಜೊತೆ ಅಪ್ ಮಾಡ್ಕೊಂಡಿದ್ದಾರೆ ಸರಿ ಡಾಕ್ಯುಮೆಂಟ್ ತೋರಿಸಿ ಅಲ್ಲ ಈಗ ಇವ್ರು ಹೇಳ್ತಾರೆ ಪ್ರತಿಯೊಬ್ಬರಿಗೂ ಬಾಂಡ್ ಕೊಡ್ಲಿಕ್ಕೆ ಆಗುದಿಲ್ಲ ಒಬ್ಬೊಬ್ಬರಿಗೆ ಬಾಂಡ್ ಕೊಡುದಿಲ್ಲ ನಾವು ನಾವು ನಮ್ಮ ಎಸ್ ಕೆ ಡಿ ಆರ್ ಡಿ ಪಿ ಸಂಸ್ಥೆಗೆ ಮಾತ್ರ ಬಾಂಡ್ ಮಾಡಿಸಿದ್ದೀವಿ ಸರಿ ಎಷ್ಟು ರೂಪಾಯಿದು ಬಾಂಡ್ ಮಾಡಿಸಿದೀರಾ ಈಗ ಯಾರು ತೀರ್ಕೊಂಡಿರ್ತಾರೆ ಅವ್ರ ಹತ್ರ ನೀವು ಡೆತ್ ಸರ್ಟಿಫಿಕೇಟ್ ತಗೊಳ್ತೀರಾ ಎಷ್ಟು ಕ್ಲೈಮ್ ಮಾಡ್ತಾ ಇದ್ದೀರಾ ಅದರಿಂದ ಎಷ್ಟು ಕೊಡ್ತಾ ಇದ್ದೀರಾ ಯಾವ್ದಕ್ಕೂ ದಾಖಲೆ ಹಾಕಿ ಕೊಡ್ತಾ ಇಲ್ಲ ನೀವು ಅದು ಕೂಡ ಅವರು ಡೆತ್ ಆದ ಕೂಡಲೇ ಅವರ ಅವತ್ತೆ ಬರ್ತಾರೆ ಮನೆಗೆ ಮನೆಗೆ ಬಂದು ಅವರ ಆಧಾರ್ ಕಾರ್ಡ್ ಎಲ್ಲ ತಗೊಂಡು ಹೋಗ್ತಾರೆ ಆಧಾರ್ ಡೆತ್ ಆದ ಹೋಗಿದ್ದಾರೆ ಹದಿನೈದು ಕಂತು ಅದು ಒಂದ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಕಟ್ಕೊಂಡಿದ್ದಾರೆ ಇಲ್ಲಿ ತನಕ ಅವರಿಗೆ ಮೊನ್ನೆ ನಾವು ಮೀಟಿಂಗ್ ಆದ ತಕ್ಷಣ ಎರಡನೇ ವಾರಕ್ಕೆ ಒಂದು ಲಕ್ಷ ಕ್ಲೈಮ್ ಆಗಿದ್ದಾರೆ ಮತ್ತು ಉಳಿದ ಅಮೌಂಟ್ ಇಲ್ಲ ಜೀವರಕ್ಷಕಿಂತ ಅವ್ರ ಸಂಘಕ್ಕೆ ಕ್ಲೈಮ್ ಮಾಡಿದ್ದಾರೆ ಅದಕ್ಕೆ ಯಾವ್ದು ದಾಖಲಾತಿ ನಮ್ಮ ಹತ್ರ ಇಲ್ಲ ಇಲ್ಲ ಅವ್ರು ಕ್ಲೈಮ್ ಆಗಿದೆ ಅಂತ ಹೇಳಿದ್ದಾರೆ ನಮ್ಮ ಅಕೌಂಟಿಗೆ ಮಿಸ್ಸೆಸ್ ಅಕೌಂಟಿಗೆ ಬಂದು ಅವ್ರು ಕ್ಲೈಮ್ ಮಾಡ್ಕೊಳ್ಬೇಕಿತ್ತು ಇದು ಆಟೋಮೆಟಿಕ್ ಆಗಿ ಅವರೇ ಕ್ಲೈಮ್ ಮಾಡ್ಕೊಂಡಿದ್ದಾರೆ ಎಷ್ಟು ಮಾಡ್ಕೊಂಡಿರ್ಬೋದು ಐದ್ ಲಕ್ಷ ಮಾಡ್ಕೊಂಡಿರ್ಬೋದು ಹತ್ತು ಮಾಡ್ಕೊಬಹುದು ನಮ್ಗೆ ದಾಖಲತೆ ಇಲ್ಲ ಇಲ್ಲ ಯಾರು ಹೌದು ಈ ತರ ಅನ್ಯಾಯವಾಗಿದೆ ಈಗ ನಿಮ್ಮ ಸಂಘದಲ್ಲಿ ಎಷ್ಟು ಲಕ್ಷ ಲೋನ್ ಇದೆ ಹದಿನಾರು ಲಕ್ಷದ ಮೂವತ್ತೊಂದು ಸಾವಿರ ಎಲ್ಲಾರ್ದು ಸರಿ ಸರಿ ಒಂಬತ್ತು ಜನದ ಒಟ್ಟು ಹದಿನಾರು ಲಕ್ಷದ ಮೂವತ್ತೊಂದು ಸಾವಿರ ಇದೆ ನೀವು ಎಷ್ಟು ವರ್ಷದಿಂದ ಸಂಘದಲ್ಲಿದ್ದೇವೆ ವರ್ಷದಿಂದ ನಾವು ಸಂಘದಲ್ಲಿದ್ದೆ ಇಲ್ಲಿ ತನಕ ಈ ಪ್ರಾಬ್ಲಮ್ ಇರಲಿಲ್ಲ ನಮ್ಗೆ ಈಗ ಪ್ರಾಬ್ಲಮ್ ಕೊಟ್ಟದ್ದು ಎರಡ್ ಸಾವಿರದ ಇಪ್ಪತ್ ಮೂರನೇ ಇಸ್ವಿಯಿಂದ ನಮ್ಗೆ ಇಷ್ಟಿನ ತನಕ ನಾವು ಮೂರ್ಖರಾಗಿದೆ ನಮ್ಗೆ ಗೊತ್ತಾಗ್ಲಿಲ್ಲ ಯಾವ ಕಾರಣಕ್ಕೂ ಗೊತ್ತಿರ್ಲಿಲ್ಲ ನಮಗೆ ಮೊನ್ನೆ ಮೊನ್ನೆ ಮೂರು ತಿಂಗಳ ಹಿಂದೆ ಮಾಹಿತಿ ಸಿಗಿದ ಕಾರಣಕ್ಕೆ ನಾವು ಈ ತರ ಮಾಡ್ತಿದ್ದೇವೆ ಉಳಿತಾಯ ಎಷ್ಟು ಕಟ್ತಾ ಇದೀರಾ ನಾವು ನಮ್ದು ಟೋಟಲ್ ವಾರದ ಉಳಿತೆ ಒಬ್ಬರದ್ದು ಐವತ್ತು ರೂಪಾಯಿ ಉಳಿತೇ ಒಂಬತ್ತು ಜನದ ನಾನೂರ ಐವತ್ತು ರೂಪಾಯಿ ಉಳಿತೇಯಾ ನಮ್ದು ಒಬ್ಬರದು ಮೂವತ್ತೈದು ಸಾವಿರದ ಐನೂರ ಐವತ್ತು ರೂಪಾಯಿ ಉಳಿತಾಯ ಆಗಿದೆ ಟೋಟಲ್ ಟೋಟಲ್ ಒಬ್ಬರು ಒಬ್ಬ ಸದಸ್ಯ ಐನೂರ ಐವತ್ತು ರೂಪಾಯಿ ಉಳಿತಾಯ ಆಗಿದೆ ಇಲ್ಲಿ ತನಕ ನಮ್ಗೆ ಲಾಭಾಂಶ ಇಲ್ಲ ಇಪ್ಪತ್ತರಲ್ಲಿ ಎರಡ್ ಸಾವಿರದ ಇಪ್ಪತ್ತಾರ ಇಶ್ವೇಗೆ ಇಪ್ಪತ್ತರಲ್ಲಿ ಇದೆ ಕೊಟ್ಟಿದ್ದಾರೆ ಲಾಭಾಂಶ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಡೆದಿದೆ ಇವತ್ತು ಲಾಭಾಂಶ ಇಲ್ಲ ಮೊನ್ನೆ ಕಳೆದ ಏಪ್ರಿಲ್ ಎಂಟನೇ ತಾರೀಕಿಗೆ ಲಾಭಾಂಶ ಕೊಡ್ತೀವಿ ಅಂತ ಹೇಳಿದರೆ ಈಗ ನವೆಂಬರ್ಕ್ಕೆ ಮುಂದೂಡಲಾಗಿದೆ ಅವರಿಗೆ ಬೇಕಾ ಬಿಟ್ಟು ಹೆಂಗ ಬೇಕು ಮುಂದೂಡಲಾಗಿದೆ ಅಲ್ಲ ನಮ್ಮ ಸಾಲ ಕಟ್ಟುವುದನ್ನು ಮುಂದೂಡಲಿಕ್ಕೆ ಆಗುದಿಲ್ಲ ಹತ್ತು ರೂಪಾಯಿ ನಾವು ಕಮ್ಮಿ ಕಟ್ಟಿದ್ರೆ ಹತ್ತು ರೂಪಾಯಿ ಕಮ್ಮಿ ವಾರದ ಕಂತು ಕಮ್ಮಿ ಕಟ್ಟಿದ್ದಾರೆ ಹಣದ ಪುಸ್ತಕ ಹೊರಗೆ ಬಿಸಾಕ್ತಾರೆ ಅದು ಟೈಪ್ ತಗೊಳ್ಳದಿರಲ್ಲ ಕಂಪ್ಯೂಟರ್ ಅದಕ್ಕೆ ಆಡ್ ಆಗುದು ಎಲ್ಲ ಕಡೆ ಬಿಸಾಕ್ತಾರೆ ಹತ್ತು ರೂಪಾಯಿ ನಾಳೆ ತಂದು ಕಟ್ಟಬೇಕು ಹನ್ನೊಂದು ಗಂಟೆ ಒಳಗೆ ತಂದು ಕಟ್ಟಬೇಕು ರೂಲ್ಸ್ ಇದೆ ಹನ್ನೊಂದು ಗಂಟೆ ಒಳಗೆ ಅದೇ ನಮ್ಗೆ ಲೋನ್ ಕೊಡದ ಶುಕ್ರವಾರುಮೆಂಟ್ ಲೋನ್ ಸಿಗುದು ಸೋಮವಾರ ಬ್ಯಾಂಕ್ ರಜೆ ಬ್ಯಾಂಕ್ ರಜೆ ಶುಕ್ರವಾರ ಬ್ಯಾಂಕ್ ರಜೆ ಇದ್ರೆ ಗುರುವಾರನೇ ತಕೊಳ್ತಾರೆ ನಾವು ಎರಡ್ ಸಾವಿರ ವಾರದ ಕಂತು ಕಟ್ಟು ಹೊತ್ತಿಗೆ ಗುರುವಾರ ಕಟ್ಟಿ ಅಂತ ನಾವ್ ಎಲ್ಲಿಂದ ಕಟ್ಟು ಇನ್ನೂರು ಕಟ್ಟಬಹುದು ನೋಡಿ ಒಂದ್ ನಿಮಿಷ ನೋಡಿ ಮೊನ್ನೆ ಒಂದು ನಮ್ಮ ಕುಡ್ಲ ಚಾನಲ್ ಅಲ್ಲಿ ಒಂದು ಮೀಟಿಂಗ್ ಮಾಡಿದ್ರು ನಾವು ನಮ್ಮ ಬ್ಯಾಂಕ್ ಜೊತೆ ನಮ್ಮ ಸರ್ವರ್ ಅಟ್ಯಾಚ್ ಆಗಿದೆ ನಾವು ಇಲ್ಲಿ ದುಡ್ಡು ತಗೊಂಡು ಎಂಟ್ರಿ ಮಾಡಿದ ಕೂಡಲೇ ನಮ್ಮ ಅಕೌಂಟ್ ಗೆ ಅಕೌಂಟ್ ಅಕೌಂಟಿಗೆ ಇಮಿಡಿಯೇಟ್ ಆಗಿ ಜಮಾ ಆಗ್ತದೆ ನೋಡಿ ನಾವು ಕಟ್ಟುವಾಗ ಇಮಿಡಿಯೇಟ್ ಆಗಿ ಜಮಾ ಆಗ್ತದೆ ಕೊಡುವಾಗ ಮಾತ್ರ ಯಾಕೆ ಲೇಟ್ ಆಗ್ತದೆ ಬ್ಯಾಂಕ್ ರಜಾ ಸರ್ವರ್ ಡೌನ್ ಯಾಕೆ ಆಗ್ತದೆ ಅಮೌಂಟ್ ನಾವು ಯಾಕಂದ್ರೆ ತಗೊಳ್ಳುವಾಗ ಮಾತ್ರ ಸರ್ವರ್ ಸರಿ ಇರ್ತದ ಶುಕ್ರವಾರ ಏನು ಕಲೆಕ್ಷನ್ ಮಾಡುವಾಗ ಸರ್ವರ್ ಸರಿ ಇರ್ತದ ಕೊಡುವಾಗ ಯಾಕೆ ಸರಿ ಇರುವುದಿಲ್ಲ ಲೋನ್ ಕೊಡುವಾಗ ಯಾಕೆ ಸರಿ ಇರುವುದಿಲ್ಲ ಈಗ ಬೇರೆ ಬೇರೆ ಈಗ ಇನ್ಶೂರೆನ್ಸ್ ಆಗ್ಲಿ ಪಿ ಆರ್ ಕೆ ಆಗ್ಲಿ ಇದೆಲ್ಲ ಕೊಡುವಾಗ ನಿಮ್ಗೆ ಅದೇ ಯಾಕೆ ಎಲೈಟ್ ಆಗ್ತದೆ ಉಳಿತಾಯದ ಅಮೌಂಟ್ ಕೊಡುವಾಗ ಯಾಕೆ ಲೇಟ್ ಆಗ್ತದೆ ತಗೊಳ್ಳುವಾಗ ಮಾತ್ರ ಇಮಿಡಿಯೇಟ್ ಆಗಿ ಅಲ್ಲಿ ಐದು ಒಂಬತ್ತು ಹತ್ತು ಗಂಟೆ ಆಗುವಾಗ ಎಷ್ಟು ಸಂಘ ಇದ್ರು ಕೂಡ ಕಟ್ಟಿ ಕ್ಲಿಯರ್ ಆಗ್ತದೆ ಒಂದ್ ಸಂಘ ಟ್ಯೂವ್ ಇದ್ರೆ ಅವ್ರಿಗೆ ಫೋನ್ ಬರುತ್ತೆ ನೀವು ಬಿಡಿ ಹೌದೇ ಒಂದ್ ಸಂಘ ಟ್ಯೂ ಇದ್ರೆ ಯೋಜನೆ ಅಧಿಕಾರಿ ಮನೆ ಬಂದ್ ಕೊಟ್ಟ ನೀವು ಒಂದು ದಿವಸ ಆದ್ರೂ ನಿಮ್ಮ ನೀವು ಕಲೆಕ್ಷನ್ ಹೋದಾಗ ಇವತ್ತು ಸರ್ವರ್ ಸರಿ ಇಲ್ಲಾ ಇವತ್ತು ಬೇಡ ನಾಳೆ ಬನ್ನಿ ಅಂತ ಹೇಳಿದಾರ ಯಾಕೆ ಅದು ಅವಾಗ ಸರ್ವರ್ ಸರಿ ಇರ್ತದ ಶುಕ್ರವಾರ ಕಟ್ಬೇಕಂತಿದ್ರೆ ಶುಕ್ರವಾರ ಬ್ಯಾಂಕ್ ರಜೆ ಇದ್ರೆ ನಮ್ಮ ಹತ್ರ ಗುರುವಾರನೇ ತಕೊಂಡ್ ತಗೊಳ್ತದ ಅದನ್ನೇ ಸೋಮವಾರಕ್ಕೆ ಹಾಕೋದಿಲ್ಲ ಸೋಮವಾರ ದಿನ ಬರು ಆಗುದಿಲ್ಲ ಟ್ಯಾಬ್ ಸರಿ ಇರುದಿಲ್ಲ ಅವ್ರತ್ರ ಸರ್ವರ್ ಇರುದಿಲ್ಲ ಹೌದು ದಿವಸ ಸರ್ವರ್ ಬ್ಯಾಂಕ್ ಅಲ್ಲಿ ಕೂಡ ಅಷ್ಟೇ ಎದುರುಗಡೆ ಸೊಸೈಟಿ ಆಫೀಸ್ ಅಲ್ಲಿ ಹೇಗಲ್ಲ ಸರ್ವರ್ ಇಲ್ಲ ಅಂತ ಹೇಳದ್ದು ಬರ್ಲಿಲ್ಲ ಅಲ್ಲ ಬರಲ್ಲ ಸೊಸೈಟಿ ಅಕ್ಕಿ ಮಾತ್ರ ಸರ್ವರ್ ಇಲ್ಲ ಅಂತ ಹೇಳಿ ಒಂದಿನ ಮುಂದೂಡ್ತಾರೆ ಅದಕ್ಕೆ ಬೇರೆ ಸೆಪರೇಟ್ ಸರ್ವರ್ ಇರ್ತದೆ ಅದು ಬ್ಯಾಂಕಿಗೆ ಹೋದ್ರೆ ಸರ್ವರ್ ಬೇರೆ ಇವ್ರಿಗೆ ಇವ್ರ ಹತ್ರ ಹೋದ್ರೆ ಸರ್ವರ್ ಬೇರೆ ಮಾತ್ರ ಅವ್ರು ಹೇಳ್ತಾರೆ ನಮ್ ನಾವು ಬ್ಯಾಂಕಿಗೆ ಜೊತೆ ನಾವು ಅಟ್ಯಾಚ್ ಮಾಡಿದೇವಿ ಇಲ್ಲಿ ದೊಡ್ಡ ತಗೊಂಡ್ ಅದು ಬ್ಯಾಂಕ್ ಗೆ ಬೀಳ್ತದೆ ಹಾಗಾದ್ರೆ ಈಗ ನಾವು ಇಲ್ಲಿ ಕಲೆಕ್ಷನ್ ಮಾಡಿರೋ ಅಮೌಂಟ್ ಬ್ಯಾಂಕಿಗೆ ಯಾಕೆ ಕೊಡೋದಿಲ್ಲ ನೀವು ಕಲೆಕ್ಷನ್ ಮಾಡಿದ ಅಮೌಂಟ್ ಎಲ್ಲಿ ಹೋಗ್ತದೆ ನಿಮ್ಗೆ ಗೊತ್ತಿದ್ಯಾ ಕಲೆಕ್ಷನ್ ಮಾಡಿದ ಅಕೌಂಟ್ ಬ್ಯಾಂಕಿಗೆ ಹೋಗುದಿಲ್ಲ ಯಾಕೆ ಕೊಡುವುದಿಲ್ಲ ಈಗ ನಾವೊಂದು ಈಗ ನಾವೊಂದು ಬ್ಯಾಂಕಿಗೆ ಒಂದು ಐದು ಸಾವಿರ ಹಾಕ್ಬೇಕು ನಾವು ಫೋನ್ ಮಾಡಿ ಹೇಳಿದ್ ಕೂಡ್ಲೆ ನಮ್ಮ ಗೆ ಬ್ಯಾಂಕ್ ಹಾಕ್ತಾರ ದುಡ್ಡು ಅವ್ರ ಕೈಗೆ ಸಿಕ್ಕಿದ್ಮೇಲೆಲ್ಲ ಹಾಕುದು ಅದು ಕೂಡ ಸರ್ವರ್ ಲೇಟ್ ಆಗಿದೆ ಸ್ವಲ್ಪ ಲೇಟ್ ಆಗ್ತದೆ ಬೀಳುವಾಗ ಲೇಟ್ ಆಗ್ತದೆ ಅಂತ ಹೇಳ್ತಾರೆ ಇವ್ರದ್ದು ಮತ್ತೆ ಯಾಕೆ ಮುಂಚೆನೆ ಬ್ಯಾಂಕಿಗೆ ಬೀಳ್ತದೆ ದುಡ್ಡು ಮಾತ್ರ ಮತ್ತೆ ಹೋಗ್ತದೆ ಯಾಕೆ ಕೇಳ್ಬೇಕಲ್ಲ ನಾವು ಇದಕ್ಕೆಲ್ಲ ಉತ್ತರ ಕೊಡಿ ಅದಕ್ಕೆ ಮತ್ತೊಂದು ನಮ್ಮ ಸಂಘದ ಶುಕ್ರವಾರ ನಾವು ಈಗ ವಾರದ ಕಂತು ಕಟ್ಟಿದ್ದಾರೆ ನಾವು ಒಂಬತ್ತು ಜನ ಇದ್ರೆ ಯಾರಿದ್ದಾರೆ ಒಬ್ಬರಿದ್ದಾರು ಮೆಸೇಜ್ ಬರ್ಬೇಕು ಈಗ ಎಟಿಎಂ ಅಲ್ಲಿ ನಾವು ದುಡ್ಡು ಡ್ರಾ ಮಾಡಿ ನಮ್ಮ ತಕ್ಷಣ ನಮ್ಮ ಬೆಲೆ ಮೆಸೇಜ್ ಬರುತ್ತೆ ಬರ್ತದೆ ಇವ್ರ ದುಡ್ಡು ಎಲ್ಲಿ ಹೋಗುತ್ತೆ ವಾರದಲ್ಲಿ ನಾವು ಶುಕ್ರವಾರ ಕಟ್ಟದ್ ಮೂರ್ ಗಂಟೆ ಹಾಕ್ತಾರಾ ನಾಲ್ಕು ಗಂಟೆ ಹಾಕ್ತಾರಾ ಐದ್ ಗಂಟೆ ಎಷ್ಟು ಜೊತೆಗೆ ಹಾಕ್ತಾರಂತ ನಮ್ಮ ಮೆಸೇಜ್ ಬರುತ್ತಾ ಒಂದೇ ಒಂದು ಮೆಸೇಜ್ ಒಂಬತ್ತು ಒಂದು ಸದಸ್ಯನಿಗೂ ಮೆಸೇಜ್ ಬರಲ್ಲ ಬರಲ್ಲ

ಬ್ಯಾಂಕಿಂದ ಪಾಸ್ ಪುಸ್ತಕ ಕೊಟ್ಟಿದ್ದಾರೆ ಪುನಃ ನಾವು ಕಟ್ಟತೇವೆ ಇಲ್ಲ ಅಂದ್ರೆ ಅಲ್ಲಿ ತನಕ ಕಟ್ಟೋದಿಲ್ಲ ಬ್ಯಾಂಕಿಂದ ಪಾಸ್ ಪುಸ್ತಕ ಕೊಡ್ಬೇಕು ನಮ್ಗೆ ನಮ್ಮ ಬ್ಯಾಂಕ್ ಯಾವ್ದು ಅಕೌಂಟ್ ಮಾಡಿ ಪಾಸ್ ಪುಸ್ತಕ ನಮ್ಗೆ ಕೊಟ್ರೆ ನಾವು ಅಲ್ಲಿಂದ ಎಷ್ಟು ಸಾಲ ತಕ ಅದಕ್ಕೆ ಇಂಟ್ರೆಸ್ಟ್ ಮಾತ್ರ ಅದರಲ್ಲಿ ಪಿ ಆರ್ ಕೆ ಮೈಕ್ರೋ ಬಜೆಟ್ ನಮ್ಗೆ ಯಾವ್ದು ಬೇಡ ನಮ್ಗೆ ಸಾಲಕ್ಕೆ ಮಾತ್ರ ಇಂಟ್ರೆಸ್ಟ್ ಅದನ್ನ ಬಿಟ್ಟು ಬೇರೆ ಯಾವ್ದಕ್ಕೆ ಆಡ್ ಮಾಡ್ತೇವ್ರ ಅದಕ್ಕೆ ನಾವು ಹಣೆ ಹೇಳ ನೀವು ಇಷ್ಟು ವರ್ಷದಿಂದ ಹೆಚ್ಚುವರಿ ಏನು ಬಡ್ಡಿ ತಗೊಂಡಿದ್ದೀರಾ ಅದಕ್ಕೆ ಬಡ್ಡಿ ಸಮೇತ ಅವರು ರಿಟರ್ನ್ ಕೂಡ ಕೊಡಬೇಕು ಕೊಡಬೇಕು ನಮಗೆ ನಮ್ಮ ಒಂದು ರೂಪಾಯಿ ಅವರು ಹೇಗೆ ಬಿಡುವುದಿಲ್ಲವೋ ಹಾಗೆ ಕೂಡ ಅವರದ್ದು ಕೂಡ ಒಂದು ರೂಪಾಯಿ ನಾವು ಬಿಡ್ಲಿಕ್ಕಿಲ್ಲ ಇಲ್ಲ ಇಲ್ಲ ನ್ಯಾಯ ಪ್ರಕಾರ ಅದು ಅದು ಕ್ಲಿಯರ್ ಆಗಬೇಕು ಲೆಕ್ಕ ಆಗಬೇಕು ಒಂದು ರೂಪಾಯಿ ಕೂಡ ನೀವು ಕೂಡ ಬಿಡಬೇಡಿ ಅವ್ರದ್ದು ಕೂಡ ನಮಗೆ ಬೇಡ ಲೆಕ್ಕ ಆಗಿ ಕ್ಲಿಯರ್ ಮಾಡುವ ನಮಗೆ ಬ್ಯಾಂಕ್ ಪಾಕ್ ಪುಸ್ತಕ ಕೊಟ್ಟು ನಮ್ಗೆ ಕರೆಕ್ಟ್ ಕ್ಲಿಯರ್ ಇಟ್ಟು ಕೊಡ್ಲಿ ಅವರು ಲಾಭಾಂಶ ಸಮೇತ ಕೊಡಬೇಕು ನಮ್ಗೆ ಹೌದು ಸರಿ